ನಮಸ್ಕಾರ ಎಲ್ಲರಿಗೂ, welcome back to Bhoomi Shetty's YouTube channel. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದು ಎಸ್ಟರ್ಡೇದು ಅಂದರೆ ಟ್ವೆಂಟಿ ಫೋರ್ತ್ ನವಂಬರ್ದು ಸಂಡೇ. ನಾನು, ನನ್ನ ತಮ್ಮ, ಅಮ್ಮ ಎಲ್ಲ ಎಕ್ಸಿಬಿಷನಿಗೆ ಹೋಗಿದ್ವಿ. ಸೊ ಅದರದ್ದು ವ್ಲಾಗ್ ಇದು. ನನ್ನ ತಮ್ಮಂಗೆ ಸ್ಕೂಲಿಂದನೇ ಅವನಿಗೆ ಪಾಸ್ ಥರ ಕೊಟ್ಟಿದ್ದರು, ಬಟ್ ಎಂಟ್ರಿ ಫೀಸ್ ಅಷ್ಟೇ ಇರಲಿಲ್ಲ ಅವನಿಗೆ. ಇನ್ನೆಲ್ಲ ಆಟ ಆಡೋದಕ್ಕೆಲ್ಲ ಅಮೌಂಟ್ ಇತ್ತು. ಲಾಸ್ಟ್ ಟೈಮಲ್ಲೆಲ್ಲ ಅಮೌಂಟ್ ಏನು ಇರ್ತಿರಲಿಲ್ಲ, ಒಂದು ಫೈ ಫೋರ್ ಗೇಮ್ಸ್ ಏನೋ ಫ್ರೀ ಕೊಡ್ತಿದ್ರು ಆಟ ಆಡೋಕ್ಕೆ. ಬಟ್ ಈ ಸಲ ಏನು ಆ ಥರ ಕೊಟ್ಟಿರಲಿಲ್ಲ. ನಾನು ಅಮ್ಮ ಎಂಟ್ರಿ ಫೀಸ್ದೆಲ್ಲ ಪೇ ಮಾಡಿ ತೊಗೊಂಡು ಬಂದ್ವಿ ಒಳಗೆ. ಒಳಗೆ ಈ ಸಲ ಅವತಾರ್ದು ಮಾಡಿದ್ರು, ರೋಬೋಟಿಕ್ಸ್ದು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹಾಗೆ ಈ ಸಲ ಎಲ್ಲ ಡಿಫ್ರೆಂಟಾಗಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹಾಗೆ ನನ್ನ ವಾಯ್ಸ್ ಏನಾದರೂ ನಿಮಗೆ ಹಿಂಸೆ ಅನಿಸ್ತಾ ಇದ್ದರೆ ಪ್ಲೀಸ್ ಬೈಕೋಬೇಡಿ, ನನಗೆ ಹುಷಾರಿಲ್ಲ. ಸೊ ಹಾಗಾಗಿ ವಾಯ್ಸ್ ಚೇಂಜ್ ಆಗಿದೆ. ಈ ಸಲ ತುಂಬ ಡಿಫ್ರೆಂಟಾಗಿತ್ತು ಎಲ್ಲದೂ ಅಷ್ಟೇ, ಒಂದೊಂದು ಸ್ಟ್ಯಾಚ್ಯೂಸು ಅಷ್ಟೇ ತುಂಬ ಚೆನ್ನಾಗಿತ್ತು. ರೋಬೋಟಿಕ್ಸ್ದೆಲ್ಲ ಡಿಫ್ರೆಂಟಾಗಿತ್ತು, ಖುಷಿ ಅನಿಸ್ತಿತ್ತು ಒಂಥರ ಈ ಸಲ ನೋಡೋಕ್ಕೆ. ಪ್ರತಿ ಸಲ ಹೆಂಗೆ ಅಂದರೆ ಬರೀ ಇಲ್ಲ, ಈ ಸಲ ಬರ್ಡ್ಸ್ ಮಾಡಿದ್ರೆ ಬರೀ ಬರ್ಡ್ಸ್ದೇ ಇರೋದು, ಇಲ್ಲ ಅನಿಮಲ್ಸ್ದಿರೋದು ಆ ಥರ ಇತ್ತು. ಬಟ್ ಈ ಸಲ ಎಲ್ಲ ಚೆನ್ನಾಗಿತ್ತು, ಎಲ್ಲ ಕೊಲ್ಯಾಜ್ ಆಗಿತ್ತು, ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು ಒಂಥರ ನೋಡೋಕ್ಕೆ. ಆ್ಯಂಡ್ ಹಾಗೆ ಎಲ್ಲದನ್ನು ನೋಡ್ಕೊಂಡು ಹೋದ್ವಿ. ನಾನೆಲ್ಲದು ವೀಡಿಯೋಸ್ ಮಾಡಿಕೊಂಡೆ, ಚೆನ್ನಾಗಿತ್ತು. ಆ್ಯಂಡ್ ಹಾಗೆ ಎಷ್ಟೊಂದು ದಿವಸ ವೀಡಿಯೋಸ್ ಆಗಿತ್ತಲ್ಲ ಅಪ್ಲೋಡ್ ಮಾಡಿ ಅಂಥೇಳಿ ಇವತ್ತು ಮಾಡಿ ಎಲ್ಲ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಎಲ್ಲದು ವೀಡಿಯೋಸ್ ಮಾಡ್ತಾಯಿದ್ದೆ, ಚೆನ್ನಾಗಿತ್ತು ಒಂಥರ. ಆ್ಯಂಡ್ ಹಾಗೆ ಈ ಕಡೆ ಪಾಂಡ ಅಂತೂ ನಂಗೆ ತುಂಬ ಇಷ್ಟ ಆಯಿತು ಅದು ಮಾಡ್ತಾಯಿದ್ದಿದ್ದು. ಆ್ಯಂಡ್ ಹಾಗೆ ಗೊರಿಲ್ಲಾ, ಡ್ರ ಡೈನೋಸರಸ್, ಹಾಗೆ ಹಸು. ಆ್ಯಂಡ್ ಹಾಗೆ ನಂಗೆ ಕ್ಯೂಟ್ ಈ ಮಂಕಿಗಳು ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು ಮೂರೂ. ಹಾಗಾಗಿ ಮತ್ತೆ ಅದೊಂದು ವೀಡಿಯೋ ಮಾಡಿಕೊಂಡೆ, ಮತ್ತೆ ಅದರಿಂದನೇ ಸ್ಟಾರ್ಟ್ ಮಾಡಿದೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ. ಹಾಗೆ ಇದು ನಮಗೆ ಲಾಸ್ಟ್ ಡೇಟ್ ಇತ್ತು ಅಂತ ಗೊತ್ತಿರಲಿಲ್ಲ. ಅವ್ನು ತುಂಬ ದಿವಸದಿಂದನೇ ಆ್ಯಕ್ಚುಲಿ ಅಕ್ಟೋಬರಲ್ಲೇ ಇದು ಸ್ಟಾರ್ಟ್ ಮಾಡಿದರು. ಬಟ್ ನಮಗೆ ಇನ್ನೂ ಇರುತ್ತಲ್ಲ, ಸುಮ್ಮನೆ ಬಿಡು, ಆಮೇಲೆ ಹೋಗೋಣ ಆಮೇಲೆ ಹೋಗೋಣ ಅಂತ ಇದ್ವಿ. ಲಾಸ್ಟ್ ಡೇಟ್ ಅಂತ ಗೊತ್ತಾಯಿತು ನಿನ್ನೆ. ಹಾಗಾಗಿ ಇದ್ದಕ್ಕಿದ್ದಂಗೆ ಬೇಗನೆ ಹೊರಟ್ವಿ. ಏನಾರ ಕರ್ಕೊಂಡು ಹೋಗಿಲ್ಲ ಅಂದಿದ್ರೆ ಗ್ಯಾರಂಟಿ ಅವನು ಅಳ್ತಿರೋನು, ಆಮೇಲೆ ನಮಗೆ ಬೈದಿರೋನು, ನಾನು ಎಷ್ಟು ದಿವಸದಿಂದ ಹೇಳಿದೆ ನಿಮಗೆ ಕರ್ಕೊಂಡೇ ಹೋಗಲಿಲ್ಲ ಅಂತ ಹೇಳೋನು. ಅದಕ್ಕೆ ಆಮೇಲೆ ಮತ್ತೆ ಅವನು ಬೇಜಾರು ಮಾಡ್ಕೊತಾನೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ವಿ. ಆಲ್ಮೋಸ್ಟ್ ಎಲ್ಲ ಅವ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ರಲ್ಲ, ಹೋಗಿದ್ದೆಲ್ಲ ಬಂದು ಇವನಿಗೆ ಹೇಳೋರು, ನಾವು ಅದು ಆಟಾಡಿದ್ವಿ ಇದು ಆಟಾಡಿದ್ವಿ ಎಲ್ಲ ಅಂತ. ಸೊ ಅದಕ್ಕೆ ಅವನಿಗೂ ಬೇಜಾರಾಗಬಾರ್ದಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ವಿ ನಿನ್ನೆ. ಆ್ಯಂಡ್ ಹಾಗೆ ಇಲ್ಲೆಲ್ಲ ಫೋಟೋಸು ತಗೊಳ್ಳೋಕ್ಕೆ ಅಂತ ಅದೊಂದು ಏರಿಯಾ ಮಾಡಿದರು. ಫೋಟೋಸ್ ತಗೊಳ್ಳೋರೆಲ್ಲ ತೊಗೊತಾಯಿದ್ರು. ಆ್ಯಂಡ್ ಹಾಗೆ ಇದು ಪಪ್ಪಡ್ ಅಂದರೆ ಹಪ್ಳದ್ದೆಲ್ಲ ಇತ್ತು. ಆ್ಯಂಡ್ ಹಾಗೆ ಶಾಪಿಂಗ್ಸ್ದೆಲ್ಲ ಇತ್ತು. ನಾವಲ್ಲಿ ಹಪ್ಳದೊಂದು ತೊಗೊಂಡ್ವಿ ಅಷ್ಟೇ, ಅದೊಂದು ವೀಡಿಯೋ ಮಾಡ್ಕೊಂಡಿಲ್ಲ. ಆ್ಯಂಡ್ ಹಾಗೆ ಒಳಗೆ ಬಂದ್ವಿ. ಇನ್ನು ಗೇಮ್ಸ್ದೆಲ್ಲ ಇತ್ತು, giant wheel, Columbus, break dance ಎಲ್ಲ ಇತ್ತು. ಮಕ್ಕಳದ್ದು ಅಷ್ಟೇ, ಇನ್ನು ಎಲ್ಲ ಇತ್ತು. ಬಟ್ ನಾವು ಫಸ್ಟು ಬ್ರೇಕ್ ಡ್ಯಾನ್ಸ್ಗೆ ಹೋಗೋಣ ಅಂತ ಹೋದ್ವಿ, ಬಟ್ ಅಲ್ಲಿ ಜನನೇ ಇರಲಿಲ್ಲ, ಸುಮ್ಮನಾದ್ವಿ. ಅದಕ್ಕೆ ಬೇರೆದು ನೋಡೋಣ ಬನ್ನಿ ಅಂತ ಬೇರೆ ಎಲ್ಲ ವೀಡಿಯೋಸ್ ಮಾಡ್ಕೊತಾ ಇದ್ದೆ ನಾನು. ಆ್ಯಂಡ್ ಹಾಗೆ ಇಸ್ರೋದು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಆ್ಯಂಡ್ ಹಾಗೆ ಇದನ್ನು ಆಟಾಡೋಣ ಅಂತ ನನ್ನ ತಮ್ಮ ಕರ್ಕೊಂಬಂದ. ಇದನ್ನು ನೋಡೋಣ ಏನು ಬರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ. ಅದಕ್ಕೆ ನಾವು ಆಟಾಡೋಣ ಅಂತ ಬಂದ್ವಿ. ಆ್ಯಂಡ್ ಹಾಗೆ ಕೊಟ್ಟರು ಅದನ್ನು ಬಾಲ್ಸ್ದು. ಫಸ್ಟ್ ಅವನೇ ಹಾಕ್ದ ನನ್ನ ತಮ್ಮ. ಸಿಕ್ಸ್ ಬಾಲ್ಸ್ ಇತ್ತು. ಈ ಎಲ್ಲರೂ ಟು ಟು ಶೇರ್ ಮಾಡ್ಕೊಂಡ್ವಿ. ನನ್ನ ತಮ್ಮ ಫಸ್ಟ್ ಫೈವ್ಗೆ ಹಾಕ್ದ, ಆಮೇಲೆ ಟೂಗೆ ಹಾಕ್ದ, ಆಮೇಲೆ ನಮ್ಮಮ್ಮ ನಮ್ಮಮ್ಮನ ಚಾನ್ಸು. ನಮ್ಮಮ್ಮ ಫಸ್ಟ್ ಸಿಕ್ಸಿಗೆ ಹಾಕಿದ್ರು. ನಮ್ಮಮ್ಮಂದು ಎರಡು ಬಾಲು ಸಿಕ್ಸ್ಗೆ ಹೋಯ್ತು. ನೆಕ್ಸ್ಟು ನಮ್ಮಮ್ಮಂದಾದಮೇಲೆ ನನ್ನ ಟರ್ನ್ ಬಂತು. ನಂದು ಎರಡು ಬಾಲ್ ಇತ್ತಲ್ಲ, ಯಾವುದಕ್ಕೆ ಹಾಕ್ತೀನಿ ಅಂತ ಗೊತ್ತಿರಲಿಲ್ಲ. ಆಮೇಲೆ ನಾನು ಹಾಕಿದೆ. ಬಟ್ ಫಸ್ಟ್ ಹೋದ ತಕ್ಷಣ ಅದು ತ್ರೀ ಬಿತ್ತು. ಆಮೇಲೆ ಇನ್ನೊಂದು ಸತಿಗೆ ಫೋರಿಗೆ ಬಿತ್ತು. ಸೊ ಟೋಟಲ್ ನಮ್ಮದು ಟ್ವೆಂಟಿ ಸಿಕ್ಸ್ ಆಯಿತು. ಬಟ್ ಅವರು ಮಿಸ್ ಮಾಡ್ಕೊಂಡಿದ್ರು, ಟ್ವೆಂಟಿ ತ್ರೀ ಅಂತ ಏನೋ ಹೇಳಿದ್ರು, ಹಂಗಾಗಿ ಇದನ್ನು ಕೊಟ್ಟಿದ್ದರು. ಆಮೇಲೆ ನಾವು ಕ್ಯಾಲ್ಕುಲೇಟ್ ಮಾಡಿದ್ವಿ, ನಂದು ಸೆವೆನ್ನು, ನನ್ನ ತಮ್ಮನ ಸೆವೆನ್ ಆಯಿತು, ನಮ್ಮ ಅಮ್ಮನ ಟ್ವೆಲ್ ಆಯಿತು. ಸೊ ಟ್ವೆಂಟಿ ಸಿಕ್ಸ್ ಆಗುತ್ತಲ್ಲ ಅಂಥೇಳಿ ಆಮೇಲೆ ಅವ್ರಿಗೆ ಹೇಳಿದ್ವಿ. ಹಾಂ ಹೌದು ಕರೆಕ್ಟ್, ನಾವೇ ಮಿಸ್ ಮಾಡ್ಕೊಂಡ್ವಿ ಅಂತ ಹೇಳಿ ಮತ್ತೆ ನಮಗದು ಅದೇನು ಕೊಟ್ಟಿದ್ರು ಬುಟ್ಟಿ, ಅದ್ರ ಬದಲು ಕಸದ ಮರ ಬಂತು, ಅದನ್ನು ತಗೊಂಡ್ವಿ. ಆಮೇಲೆ ಹಾಗೆ ನಾನು ನನ್ನ ತಮ್ಮ ಬ್ರೇಕ್ ಡ್ಯಾನ್ಸಿಗೆ ಹೋದ್ವಿ. ಅವಾಗ ಸ್ವಲ್ಪ ಜನ ಇದ್ದರು ಅಂತ ಹೇಳಿ ಹೋದ್ವಿ. ನಾನು ಅವನು ಕೂತ್ಕೊಂಡ್ವಿ. ನಾನು ವೀಡಿಯೋ ಮಾಡ್ತಾಯಿದ್ದೆ, ಬಟ್ ಅವನು ಏ ವೀಡಿಯೋ ಆಫ್ ಮಾಡು, ಮೊಬೈಲು ಮತ್ತು ಬಿದ್ದೋಗುತ್ತೆ ಅಂತ ಹೇಳ್ತಾ ಇದ್ದ. ಸ್ಟಾರ್ಟ್ ಆಯಿತು, ಆಫ್ ಮಾಡು ಆಫ್ ಮಾಡು ಅಂತಿದ್ದ. ಆಮೇಲೆ ಅದು ಆಟ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಂದ್ವಿ. ಆಟ ಆಡ್ಕೊಂಬಂದ್ವಲ್ಲ, ಅವನಿಗೆ ಹೊಟ್ಟೆ ಹಸ್ದಿತ್ತು, ಹಾಗಾಗಿ ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಂದ್ವಿ. ಅಲ್ಲೆಲ್ಲದಕ್ಕೂ ಕೌಂಟರ್ಸು, ಟಿಕೆಟ್ ತೊಗೋಬೇಕಿತ್ತು. ಆಮೇಲೆ ಟಿಕೆಟ್ ಎಲ್ಲ ತೊಗೊಂಡು ಬಂದ್ವಿ. ಆಮೇಲೆ ತಿಂದ್ವಿ. ಬಾಳೆಕಾಯಿ ಬಜ್ಜಿ ಮತ್ತು ಕ್ಯಾಪ್ಸಿಕಮ್ ಮಸಾಲ ತೊಗೊಂಡಿದ್ವಿ. ಚೆನ್ನಾಗಿತ್ತು ಟೇಸ್ಟು ಎರಡೂ. ನೆಕ್ಸ್ಟ್ ಅದು ತಿಂದಮೇಲೆ ನಾವು ಮತ್ತೆ ಸುಮ್ಮನೆ ಹಾಗೆ ಒಂದು ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ದೆ ನಾನು. ವಾಟರ್ ಬೋಟ್ ಇತ್ತು ಸಣ್ಣ ಮಕ್ಕಳಿಗೆ. ಆಮೇಲೆ ಇಸ್ರೋದೆಲ್ಲ ಮಾಡಿದರು, ತುಂಬ ಚೆನ್ನಾಗಿತ್ತು. ಅದು ಮೇಲೆ ಹೋಗೋದು ಕೆಳಗೆ ಬರೋದೆಲ್ಲ ಮಾಡ್ತಾಯಿತ್ತು, ಚೆನ್ನಾಗಿತ್ತು ಒಂಥರ ಮಾಡಿದರು. ಹಾಗೆ ಎಲ್ಲ ಮತ್ತೆ ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ದೆ ಸುಮ್ಮನೆ. ಆಮೇಲೆ ಹಾಗೆ ಅಲ್ಲಿ ವೆಫಲ್ದೆಲ್ಲ ಇತ್ತು. ಸೊ ನೋಡೋಣ, ಟ್ರೈ ಮಾಡೋಣ ಹೆಂಗಿರುತ್ತೆ ಇಲ್ಲಿ ಅಂತ ನೋಡೋಣ ಅಂತ ಟ್ರೈ ಮಾಡಿದ್ವಿ. ಆಮೇಲೆಲ್ಲ ಸಾಫ್ಟಿ ತೊಗೊಂಡ್ವಿ, ಐಸ್ ಕ್ರೀಮು ಮೂರು ಜನನೂ ಒಂದೊಂದು ತೊಗೊಂಡ್ವಿ.
ತೊಗೊಂಡ್ವಿ. ಆಮೇಲೆ ಎಲ್ಲ ಬಂದು ಮತ್ತೆ ಕುತ್ಕೊಂಡೆಲ್ಲ ತಿಂದು, ಆಮೇಲೆ ಅವ್ರು ಏನೇನು ಹಾಕ್ತಿದ್ದಾರೆ ಎಲ್ಲ ನೋಡ್ತಾಯಿದ್ವಿ. ಚಾಕ್ಲೇಟು, ಆಮೇಲೆ ಹರ್ಷಿ ಸಿರಪ್ ಎಲ್ಲ ಹಾಕ್ತಾಯಿದ್ರು. ಚೆನ್ನಾಗಿತ್ತು, ಒಂಥರ ಟೇಸ್ಟ್ ಚೆನ್ನಾಗಿತ್ತು ಅದು. ನನಗಂತೂ ಇಷ್ಟ ಆಯಿತು, ನನ್ನ ತಮ್ಮಂಗೂ ಇಷ್ಟ ಆಯಿತು ಅದು. ಆಮೇಲೆ ಎಲ್ಲ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಬಂದ್ವಿ. ಈ ಸಲ ಎಕ್ಸಿಬಿಷನ್ ತುಂಬ ಚೆನ್ನಾಗಿತ್ತು ಒಂಥರ. ಆ್ಯಂಡ್ ಹಾಗೆ ತುಂಬ ಗೇಮ್ಸ್ ಕೂಡ ಚೆನ್ನಾಗಿತ್ತು, ಸ್ನ್ಯಾಕ್ಸು ಅಷ್ಟೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹಾಗೆ ನಂದು ಮೊಬೈಲಲ್ಲಿ ಸ್ಟೋರೇಜ್ ಇರಲಿಲ್ಲ, ಹಾಗಾಗಿ ಇನ್ನೊಂದು ಗೇಮ್ ಆಡಿದ್ದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ ನನ್ನದ್ರಲ್ಲಿ. Thank you for watching. ಇದೇ ಥರ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.